ಅದಾದ ನಂತರ ನೆಕ್ಸ್ಟ್ 1 ಮಾರ್ಕ್ಸ್ನಲ್ಲಿ ಏನು ಬಂದಿದಾವ ಭಾಗ ಅ ನಲ್ಲಿ, ಸೊ ಅಲ್ಲಿ ತುಂಬ ಏನು ಬದಲಾವಣೆ ಆಗಿಲ್ಲ. ಬಟ್ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಸೊ ಯಾವ್ಯಾವ ಚಾಪ್ಟರ್ನಲ್ಲಿ ಕೇಳಬೇಕು ಅದನ್ನು ಕರೆಕ್ಟಾಗಿ ಕೇಳಿರುವಂಥದ್ದು. ಸೊ ಹಾಗಾಗಿ ಸೊ ಇವತ್ತಿನ ಒಂದು ವಿಡಿಯೋನಲ್ಲಿ ಏನು ಮಾಡೋಣ, ಭಾಗ ಅ ಚರ್ಚೆ ಮಾಡೋಣ ಸ್ನೇಹಿತರೆ. ಸೊ ನೆಕ್ಸ್ಟ್ ಮುಂದಿನ ದಿನದಲ್ಲಿ ಏನು ಮಾಡೋಣ ರೀ, ಭಾಗ ಬಿ ಅನ್ನು ನೆಕ್ಸ್ಟ್ ಮಾದರಿ ಪ್ರಶ್ನೆ ಪತ್ರಿಕೆ ಎರಡಾದರೂ ತೊಗೊಳ್ಳೋಣ ಅಂತ. ಓಕೆ, ಸೊ ಇವಾಗ ನಾವೇನು ಮಾಡೋಣ, ಡೈರೆಕ್ಟಾಗಿ ಕಂಟೆಂಟಿಗೆ ಮೂವ್ ಆಗೋಣ. ಸೊ ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ದೀರಿ, ಹೌದಾ, ನನ್ನ ಯೂಟ್ಯೂಬ್ ಚಾನಲ್ಸು Economics Ravi 1776 ಅಂತ. ಸೊ ಪ್ರಥಮ ಬಾರಿಗೆ ನೋಡುವಂಥವ್ರು ಸಬ್ಸ್ಕ್ರೈಬ್ ಆಗಿ ಮತ್ತು ಎಲ್ಲರಿಗೂ ಕೂಡ ಇದನ್ನು ಶೇರ್ ಮಾಡಿ ಸ್ನೇಹಿತರೆ, ನಿಮ್ಮ ಫ್ರೆಂಡ್ಸಿಗೆ ಎಲ್ಲರಿಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ಇದು ಇಂಪಾರ್ಟೆಂಟ್ ಆಗಿರುವಂಥ ಕಂಟೆಂಟ್ ಇದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಹೌದಾ. ಸೊ ನೋಡಿ, ಮೊದಲನೇದಾಗಿ ಇವತ್ತು ಈ ಮೂರನೆಯ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಸೊ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡೋಣ, ಹೌದಾ. ಸೊ ಒಂದೊಂದಾಗಿ ನೋಡ್ತಾ ಬರೋಣ ಸ್ನೇಹಿತರೆ. ಇದನ್ನು ನಾನು ಮಾರ್ಕ್ ಮಾಡ್ಕೊಳ್ತೀನಿ. ಇಲ್ಲಿ ನೋಡಿ, ಸ್ವಲ್ಪ ಮೇಲ್ಗಡೆ ತೊಗೊಳ್ತೀನಿ. ಸರಿಯಾದ ಪ್ರಶ್ನೆಗಳನ್ನು ಆರಿಸಿ ಬರೀರಿ ಅಂತ ಇದೆ ಸ್ನೇಹಿತರೆ. ಇಲ್ಲಿ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಳ್ಳೋಣ, ಹೌದಾ. ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿವರೆಗೆ ನಾನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಎಸ್ ನೋಡಿ ಸ್ನೇಹಿತರೆ, ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡಿ, ಹೌದಾ. ಮೊದಲನೇದಾಗಿ ಒಂದು ಆರ್ಥಿಕತೆಯ ನೋಡಿ, ಒಂದು ಆರ್ಥಿಕತೆಯ ಕೊರತೆಯ ಸಂಪನ್ಮೂಲಗಳು ಅಂತಿದ್ದಾವೆ, ಹೌದಾ. ಕೊರತೆಯ ಸಂಪನ್ಮೂಲಗಳು ಅಂತ ಹೇಳಿದ್ರೆ ಆಪ್ಷನ್ ಎ ಇದೆ, ಸ್ಪರ್ಧಾತ್ಮಕ ಬಳಕೆಯನ್ನು ಹೊಂದಿದೆ, ಹೌದಾ, ಒಂದನೇ ಆಪ್ಷನ್ ಇದೆ. ಮತ್ತು ಎರಡನೇ ಆಪ್ಷನ್ ಬಿ ಆಪ್ಷನ್ಸು ಅಪರಿಮಿತ ಬಳಕೆಯನ್ನು ಹೊಂದಿದೆ ಮತ್ತು ಏಕ ಬಳಕೆಯನ್ನು ಹೊಂದಿದೆ ಮತ್ತು ಮಿತ ಬಳಕೆಯನ್ನು ಹೊಂದಿದೆ. ಇಲ್ಲಿ ಎರಡು ತಪ್ಪಾದಂಥ ಉತ್ತರಗಳನ್ನು ಮೊದಲನೇದಾಗಿ ನಾನು ಡಿಲೀಟ್ ಮಾಡ್ತೀನಿ ಸ್ನೇಹಿತರೆ, ಹೌದಾ. ಸೊ ಇಲ್ಲಿ ಡಿನೂ ಆಗೋದಿಲ್ಲ ಮತ್ತು ಸಿನೂ ಆಗೋದಿಲ್ಲ. ಇಲ್ಲಿ ಏನಾಗುತ್ತೆ ಅಂತಂದರೆ ಎರಡೂ ಉಳಿತಾವೆ, ಹೌದಾ. ಈ ಎರಡರಲ್ಲಿ ಸ್ವಲ್ಪ ಗೊಂದಲ ಆಗತ್ತೆ, ಹೌದಾ. ಸ್ಪರ್ಧಾತ್ಮಕ ಇರ್ಬೋದಾ ಅಂತೇಳಿ ಕೆಲವರು ವಿಚಾರ ಮಾಡದಿದ್ದರೆ, ಇನ್ನೂ ಕೆಲವರು ಏನು ಮಾಡ್ತಾ ಇದ್ದಾರೆ, ಅಪರಿಮಿತ ಬಳಕೆ ಇರ್ಬೋದು ಅಂತ. ಯಾಕಂದರೆ ನಮ್ಮ ಅರ್ಥಶಾಸ್ತ್ರದ ಮೂಲ ಪಾಠ ಏನಿದೆ ಅಂದರೆ ಮಾನವನ ಬಯಕೆಗಳು ಅಪರಿಮಿತವಾಗಿದ್ದಾವ ಅಂತ, ಹೌದಾ. ಸೊ ಆಸೆ ಆಕಾಂಕ್ಷೆಗಳಿದಾವ ಅನ್ನುವಂಥ ಒಂದು ದೃಷ್ಟಿಕೋನದಿಂದ ನೋಡಿದ್ರೆ ಇದು ಆಗ್ಬೋದು ಅಂತೇಳಿ ಕೆಲವರು ನೀವು ಅದನ್ನು ಸರಿ ಹಾಕ್ತೀರಿ ಸ್ನೇಹಿತರೆ. ಹಾಗಾದರೆ ಇಲ್ಲಿ ಭಾಳಷ್ಟು ಜನ ಒಂದು 50% ಸೊ ಬಿ ಅನ್ನು ಹಾಕುವಂಥ ಸಾಧ್ಯತೆಗಳಿರುತ್ತೆ ಸ್ನೇಹಿತರೆ, ಹೌದಾ. ಅಪರಿಮಿತ ಬಳಕೆಯನ್ನು ಹೊಂದಿದೆ ಅಂತ. ಹಾಂ, ಸೊ ಅಲ್ಲೇ ಆಗುವುದಿಲ್ಲ ಸ್ನೇಹಿತರೆ, ನೆನಪಿರಲಿ ನಿಮಗೆ, ಹೌದಾ. ಇಲ್ಲಿ ಏನಾಗಿದೆ, ಒಂದು ಆರ್ಥಿಕತೆಯ ಒಂದು ಅರ್ಥವ್ಯವಸ್ಥೆ ಇದೆ ಅಂದರೆ ಅದು ಕೊರತೆಯ ಒಂದು ಸಂಪನ್ಮೂಲ ಕಾರಣ ಅಂತಂದರೆ ಯಾಕಾಗತ್ತೆ ಅಂತಂದರೆ ಅಲ್ಲಿ ಏನಾಗ್ತಾ ಇದೆ, ಮಾನವನ ಬಯಕೆಗಳು ಅತಿಯಾಗಿ ಇರುವುದರಿಂದಾಗಿ, ಹೆಚ್ಚಾಗಿರುವುದರಿಂದಾಗಿ ಒಂದು ಬಯಕೆಗಳನ್ನು ತೃಪ್ತಿಪಡಿಸ್ಕೊಂಡಾಗ ಮತ್ತೊಂದು ಪಡಿಬೇಕಂತ ಅನ್ನುವಂಥದ್ದು ಮನೋಭಾವನೆ ಇರುತ್ತೆ. ಇದು ಎಲ್ಲಿಗೆ ಅದು ಟರ್ನ್ ಆಗುತ್ತೆ ಅಂದರೆ ಸ್ಪರ್ಧೆಯನ್ನು ಒಡ್ಡುತ್ತೆ, ಹೌದಾ. ಹಾಗಾಗಿ ಇದು ಸ್ಪರ್ಧಾತ್ಮಕವಾದಂಥ ಒಂದು ಬಳಕೆಯನ್ನು ಹೊಂದಿರುವ ಕಾರಣಕ್ಕಾಗಿ ಸೊ ಈ ಒಂದು ಪ್ರಶ್ನೆಗೆ ಇದು ಸರಿಯಾಗುತ್ತೆ. ಹಾಗಾದರೆ ಸೊ ಉತ್ತರ ಏನಾಗಬೇಕು, ನಿಮ್ಮ ಆಪ್ಷನ್ಸು ಸರಿಯಾಗಿದೆನಾ ಇವಾಗ ನೋಡಿ. ಸೊ ಆಪ್ಷನ್ ಎ ಸರಿ ಹೊಂದುತ್ತೆ ಸ್ನೇಹಿತರೆ, ಹೌದಾ. ಸೊ ಆಪ್ಷನ್ ಎ ಯಾವುದಿದೆ, ಸ್ಪರ್ಧಾತ್ಮಕ ಬಳಕೆಯನ್ನು ಹೊಂದಿದೆ, ನೆನಪಿಟ್ಕೊಳ್ಳಿ ಸ್ನೇಹಿತರೆ, ಹೌದಾ. ಎಸ್, ಸೊ ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಎರಡನೇ ಪ್ರಶ್ನೆ ಏನಿದೆ ಅಂತ ನೋಡೋಣ. ಎರಡನೇ ಪ್ರಶ್ನೆ ಇಲ್ಲಿಂದ ಇಲ್ಲಿವರೆಗೆ ಮಾರ್ಕ್ ಮಾಡ್ಕೊಳ್ಳೋಣ. ಎಸ್, ಸೊ ನೋಡಿ, ಇಲ್ಲಿಂದ ಇಲ್ಲಿವರೆಗೆ ಇದೆ. ಏನಿದೆ ನೋಡಿ, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಕೊಳ್ಳುವವರು ಮತ್ತು ಮಾರುವವರು. ನೋಡಿ, ಸೊ ಇಲ್ಲಿ ಬೇಡಿಕೆ ಏನಾಗಿದೆ? ಬೇಡಿಕೆ ಅಂತಂದ್ರೆ ಏನು? ಗ್ರಾಹಕರು, ಅನುಭೋಗಿಗಳು, ಹೌದಾ? ಕೊಳ್ಳುವರಂತ. ಮತ್ತು ಸೆಲ್ಲರ್ಸ್, ಸೆಲ್ಲರ್ಸ್ ಅಂದ್ರೆ ಸಪ್ಲೈಯರ್ ಅಂತ ಕರಿತಾ ಇದ್ದೀವಿ, ಮಾರಾಟಗಾರರು ಅಂತ ಕರಿತಾ ಇದ್ದೀವಿ. ಸೊ ಇವರು ಇಬ್ಬರು ಏನಾಗಿದೆ, ಪರಿಪೂರ್ಣ ಪೈಪೋಟಿಯಲ್ಲಿ ಏನಾಗ್ತಾರೆ? ಹೌದಾ? ಸೊ ಇಲ್ಲಿ ಆಪ್ಷನ್ ಎ ಕೊಟ್ಟಿದ್ದಾನೆ, ಬೆಲೆಯನ್ನು ನಿರ್ಧರಿಸುವವರು, ಹೌದಾ? ಎರಡನೇ ಆಪ್ಷನ್ ಬಿ ಆಪ್ಷನ್ ಇದೆ, ಬೆಲೆ ಪಡೆಯುವವರು. ನೆಕ್ಸ್ಟ್ ಸಿ ಆಪ್ಷನ್ಸು ಬೆಲೆಯನ್ನು ವಿಶ್ಲೇಷಿಸುವರು, ಮತ್ತು ಡಿ ಆಪ್ಷನ್ ಬೆಲೆಯನ್ನು ನೀಡುವವರು ಅಂತ ಇದೆ, ಹೌದಾ? ಇಲ್ಲೂ ಕೂಡ ಮೊದಲನೇದಾಗಿ ನಿಮಗೆ ಕೆಲವರಿಗೆ ಸೊ ಕನ್ಫ್ಯೂಸ್ ಇರುತ್ತೆ. ಆ ಕನ್ಫ್ಯೂಸ್ಗೋಸ್ಕರ ನಾ ಎರಡು ಆಪ್ಷನನ್ನು ತೆಗೆದು ಬಿಡ್ತೀನಿ ಸ್ನೇಹಿತರೆ, ಹೌದಾ? ಎರಡು ಆಪ್ಷನ್ಸು ಮೊದಲೇ ನಿಮಗೆ ಡಿಲೀಟ್ ಮಾಡಿಬಿಡ್ತೀನಿ. ಒಂದು ನಿಮಿಷ ಸ್ನೇಹಿತರೆ. ಸೊ ಇವಾಗ ಸಿ ಮತ್ತು ಡಿ ಆಗೋದಿಲ್ಲ ಸ್ನೇಹಿತರೆ, ಹೌದಾ? ಸಿ ಏನಾಗಿದೆ? ಬೆಲೆಯನ್ನು ವಿಶ್ಲೇಷಿಸುವರು. ಸೊ ಅನಲಿಟಿಕಲ್ ಆಗಿ ಮಾಡ್ತಾರಾ ಬೆಲೆಯನ್ನು? ಇಲ್ಲ, ಹೌದಾ? ಮತ್ತು ಬೆಲೆಯನ್ನು ಕೂಡ ಅವರೇ ಕೊಡ್ತಾರಾ? ಇಲ್ಲ. ಹಾಗಾಗಿ ಇವೆರಡೂ ಆಗೋದಿಲ್ಲ. ಸೊ ಈಗ ಉಳಿದಿರುವಂಥದ್ದು ಎ ಆಪ್ಷನ್ ಇದೆ ಮತ್ತು ಬಿ ಆಪ್ಷನ್ ಇದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಮೊದಲೇದು ಈಗ ಬೆಲೆಯನ್ನು ನಿರ್ಧರಿಸುವವರು ಅಂತ ಆದರೆ ಏನಾಗುತ್ತೆ ಅಂದರೆ ಅದು ಅಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಆಗುತ್ತೆ. ಅಪರಿಪೂರ್ಣ ಪೈಪೋಟಿ ಅಂದರೆ ನಿಮ್ಗೆ ಗೊತ್ತಿದೆ, ಅದು ಮೊನೋಪೋಲಿ ಆಗಿರ್ಬೋದು, ಡ್ಯುಲೋಪೋಲಿ ಆಗಿರ್ಬೋದು, ಹೌದಾ? ಏಕಸ್ವಾಮಿ ಆಗಿರ್ಬೋದು, ದ್ವಿಜನ ಸ್ವಾಮಿ ಆಗಿರ್ಬೋದು, ಅಥವಾ ಬಹುಜನ ಮಾರುಕಟ್ಟೆನೂ ಆಗಿರ್ಬೋದು, ಕೆಲ ಜನ ಮಾರುಕಟ್ಟೆ ಅಂತ. ಅಲ್ಲಿ ಏನಾಗ್ತಾ ಇದೆ ಅಂದರೆ ಸ್ಪೆಸಿಫಿಕ್ ಆಗಿರುವಂಥ ವ್ಯಕ್ತಿಗಳು ಸ್ಪೆಸಿಫಿಕ್ ಆಗಿರುವಂಥ ಕೆಲವು ವಸ್ತುಗಳನ್ನು ಏನು ಮಾಡ್ತಾ ಇದ್ದಾರನ್ನ ಬೆಲೆಯನ್ನು ನಿಯಂತ್ರಿಸುತ್ತಾರೆ, ಹೌದಾ? ಬೆಲೆಯನ್ನು ನಿರ್ಧರಿಸುವಂಥರಾಗಿರ್ತಾರೆ. ಹಾಗಾಗಿ ಅಲ್ಲಿ ಅದು ಕರೆಕ್ಟ್ ಆಗಿರುತ್ತೆ. ಬಟ್ ಇಲ್ಲಿ ಏನಿದೆ, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಅಂತ ಕೇಳ್ತಾ ಇದ್ದಾನೆ, ಹೌದಾ? ಪರಿಪೂರ್ಣ ಪೈಪೋಟಿ ಅಂದರೆ ಆಲ್ರೆಡಿ ನಿಮಗೆ ಅದರದ್ದು ಗುಣಲಕ್ಷಣಗಳು ಗೊತ್ತಿದೆ ಸ್ನೇಹಿತರೆ. So large number of sellers and buyers ಅಂತಿದೆ, ಹೌದಾ? ಪರ್ಫೆಕ್ಟ್ ಇನ್ಫಾರ್ಮೇಷನ್ಸ್ ಅಂತ ಇರುತ್ತೆ. ಬೋತ್ ಸೆಕ್ಷನ್ಸು ಯಾವುದು ಸೆಲ್ಲರ್ಸಿಗೂ ಮತ್ತು ಬೈಯರ್ಸಿಗೂ ಪರಿಪೂರ್ಣವಾದಂಥ ಜ್ಞಾನ ಇರುತ್ತೆ. ಇವೆಲ್ಲ ನಾವು ಊಹೆ ಮಾಡ್ಕೊಂಡಿದ್ವಿ, ಹೌದಾ? ಸೊ ಹಾಗಾಗಿದ್ರೆ ಇಲ್ಲೇನಾಗ್ತಾ ಇದೆ ಅಂತಂದರೆ, ಸೊ ಇವರನ್ನು ನಾವು ಏನಂತ ಕರಿಬೇಕು ಅಂತಂದರೆ ಬೆಲೆಯನ್ನು ಪಡೆಯುವವರಂತ ಆಗತ್ತೆ, ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಹೌದಾ? ಸೊ ಹಾಗಾದರೆ ಸೊ ಆಪ್ಷನ್ಸ್ ಯಾವುದಿದೆ ನೋಡಿ, ಇಲ್ಲಿ ಬಿ ಆಪ್ಷನ್ಸ್ ಇದೆ ಸ್ನೇಹಿತರೆ. ನೋಡ್ರಿ, ಬೆಲೆಯನ್ನು ಪಡೆಯುವವರು, ಸೊ ಬೆಲೆಯನ್ನು ನಿರ್ಧರಿಸುವವರು ಆಗುವುದಿಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಹಾಗಾಗಿ ಇಲ್ಲಿ ಬಿ ಆಪ್ಷನ್ಸು ಸರಿ ಹೊಂದುತ್ತೆ ಸ್ನೇಹಿತರೆ. ಎಸ್, ನೋಡಿ ಪ್ರಶ್ನೆ ಸಂಖ್ಯೆ 3, ಹೌದಾ? ಮಹಾ ಆರ್ಥಿಕ ನೋಡಿ ಸ್ನೇಹಿತರೆ, ಇದು ಅದೇ ಎಲ್ಲಿದೆ ಅಂದರೆ ಆಲ್ರೆಡಿ ಮೇಲಿಂದ ಎರಡು ಏನಾಗಿದಾವ ಅಂದರೆ ಮೈಕ್ರೋನಲ್ಲಿ ಇತ್ತು, ಹೌದಾ? ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಎರಡು ಪ್ರಶ್ನೆಗಳಿತ್ತು. ಈಗ ಈ ಮೂರು ಪ್ರಶ್ನೆಗಳು ಎದಕ್ಕಿದ್ದಾವ ಅಂತಂದರೆ ಮ್ಯಾಕ್ರೋಗೆ ಸಂಬಂಧಪಡುತ್ತೆ. ಅದರಲ್ಲಿ ಇದು ಮೊದಲನೇ ಚಾಪ್ಟರ್ಸು ಯಾವುದು ಅಂದರೆ ಸಮಗ್ರ ಅರ್ಥಶಾಸ್ತ್ರದ ಪರಿಚಯ ಅಂತ ಇದೆಯಲ್ಲ, ಆ ಅಧ್ಯಾಯದಲ್ಲಿ ತೆಗೆದುಕೊಂಡಿರುವಂಥ ಪ್ರಶ್ನೆ. ಸೊ ಇದು ನನ್ನ ಪ್ರಕಾರ ಭಾಳ ಸಲ ರಿಪೀಟ್ ಆಗಿದೆ ಸ್ನೇಹಿತರೆ.
ಹೌದಾ? ಏನಿದೆ ನೋಡೋಣ. ಸೊ ಮಹಾ ಆರ್ಥಿಕ ಕುಸಿತದ ವರ್ಷ ಅಂತ ಕೇಳಿದ್ದಾನೆ, ಹೌದಾ? ಸೊ ಅಲ್ಲಿ 1920 ಇದೆ. ಸೊ ಆಗತ್ತೆ ನೋಡಿ. 1889 ಇದೆ, ಇದಾಗತ್ತೆ ಅಂತ ನೋಡಿ, ಇಲ್ಲ. ಸೊ ನೆಕ್ಸ್ಟ್ ಸಿ ಆಪ್ಷನ್ ಏನಾಗಿದೆ? 1929 ಅಂತಿದೆ, ಇದಾಗತ್ತೇನ ನೋಡಿ, ವೇಟ್ ಮಾಡಿ, ಹೌದಾ? ನೆಕ್ಸ್ಟ್ 2019, ಹೌದಾ? ಸೊ ಹಾಗಾದರೆ ಇಲ್ಲಿ ಮೊದಲನೇದಾಗಿ ಎರಡು ಆಪ್ಷನ್ಸ್ಗಳನ್ನು ಡಿಲೀಟ್ ಮಾಡಬೇಕು, ಮಾಡುತ್ತೇನೆ. ಸೊ ಇಲ್ಲಿ ಡಮ್ಮಿ ಆನ್ಸರ್ ಇರೋದು ಯಾವುದು ಅಂದರೆ ಇಲ್ಲಿ ಬಿ ಆಪ್ಷನ್ಸು ಮತ್ತು ಡಿ ಆಪ್ಷನು ಸ್ನೇಹಿತರೆ, ಹೌದಾ? ಈಗ ಎರಡು ಕನ್ಫ್ಯೂಸ್ ಆಗುವಂಥ ಸಾಧ್ಯತೆಗಳಿದ್ದಾವೆ, ಹೌದಾ? ಒಂದು ಎ ಆಪ್ಷನ್ ಉಳಿದಿದೆ ಮತ್ತು ಇನ್ನೊಂದು ಬಿ ಆಪ್ಷನ್. ಇವೆರಡರಲ್ಲಿ ಒಂದು ಕರೆಕ್ಟ್ ಆಗಿರುತ್ತೆ ಸ್ನೇಹಿತರೆ, ಹೌದಾ? 1920. ಸೊ ಈ 1920 ಇಲ್ಲಿ ಸಂಬಂಧನೇ ಇಲ್ಲ, ಹೌದಾ? ಆದರೂ ಸುಮ್ಮನೆ ಕೊಟ್ಟಿದ್ದಾನೆ, ಹಾಗಾಗಿ ಇದೂ ಆಗೋದಿಲ್ಲ ಸ್ನೇಹಿತರೆ. ಉಳಿದಿರುವಂಥದ್ದು 1929 ನೆನ್ಪಿಟ್ಕೊಳ್ಳಿ. ಈ 1929 ಹಿಡ್ಕೊಂಡು 32ರವರೆಗೆ ಕೂಡ ಮಹಾ ಆರ್ಥಿಕ ಮುಗ್ಗಟ್ಟಾಗತ್ತೆ ಜಾಗತಿಕ ಮಟ್ಟದಲ್ಲಿ, ವಿಶ್ವದಲ್ಲಿ, ನೆನ್ಪಿಟ್ಕೊಳ್ಳಿ, ಹೌದಾ? ಸೊ ಅಮೇರಿಕ ಆಗಿರ್ಬೋದು, ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಇದ್ರ ಎಫೆಕ್ಟ್ ಆಗುತ್ತೆ, ಹೌದಾ? ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪಾದನೆ ಆಗುತ್ತೆ. ಉತ್ಪಾದನೆ ಆಗಿದ್ದೆಲ್ಲನೂ ಕೂಡ ಮಾರಾಟ ಆಗುವುದಿಲ್ಲ. ಅಲ್ಲಿ ಏನಾಗಿರುತ್ತೆ? ಡಿಮ್ಯಾಂಡ್ ಇರುವುದಿಲ್ಲ, ಹೌದಾ? ಸೊ ಎಫೆಕ್ಟಿವ್ ಡಿಮ್ಯಾಂಡ್ ಅನ್ನುವಂಥದ್ದು ಇರುವುದಿಲ್ಲ. ಹಾಗಾಗಿ ಅಲ್ಲಿ ಏನಾಗ್ತಾ ಇದೆ ಅಂದರೆ ಓವರ್ ಪ್ರೊಡಕ್ಷನ್ ಆಗುತ್ತೆ. ಆ ಓವರ್ ಪ್ರೊಡಕ್ಷನಿಂದ ಮುಂದೆ ಮಹಾ ಆರ್ಥಿಕ ಮುಗ್ಗಟ್ಟಿಗೆ ಕಾರಣ ಆಗುತ್ತೆ. ಅದಕ್ಕೆ ಸೊ ಇದು ಸ್ಟಾರ್ಟಿಂಗ್ ಇಯರ್ ಇದೆ, 1929 ಹಿಡ್ಕೊಂಡು 1932. ಈ ವರ್ಷ ನೀವು ಈ ಪೀರಿಯಡನ್ನು ನೆನ್ಪಿಟ್ಕೊಳ್ಳೇಬೇಕು ಸ್ನೇಹಿತರೆ. ಹಾಗಾಗಿ ಇದು ಸರಿಯಾಗಿರುವಂಥ ಆಪ್ಷನ್ಸ್ ಯಾವುದು ಅಂತ ನನಗೆ ಕೇಳಿದ್ರೆ, ಸೊ ಖಂಡಿತ ಆಪ್ಷನ್ ಏನಾಗಬೇಕು? ಸಿ ಆಪ್ಷನ್ ಹಾಕಬೇಕು ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ. 1929 ಸರಿಯಾಗಿದೆ. ಸೊ ಆನ್ಸರ್ ನನಗೆ ಗೊತ್ತಿದೆ ಸ್ನೇಹಿತರೆ, ಡೈರೆಕ್ಟ್ ಹೇಳ್ಬೋದಿತ್ತು, ಇಲ್ಲ, ಸ್ವಲ್ಪ ನಿಮಗೆ ಅದರ ಬಗ್ಗೆ ಒಂದು ಐಡಿಯಾ ಬರಲಿ ಅಂತ, ಹೌದಾ? ಆ ಒಂದು ಉದ್ದೇಶದಿಂದ ನಾನು ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ, ಹೌದಾ? ನೆಕ್ಸ್ಟ್ ನೋಡಿ ಸ್ನೇಹಿತರೆ, ನೆಕ್ಸ್ಟ್ ಮೂರು ಯಾವುದು ನಾಲ್ಕನೇ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ. ಇದು ಯಾವ ಒಂದು ಚಾಪ್ಟರ್ನಲ್ಲಿದೆ? ಸೊ ಮುಂದಿನ ಚಾಪ್ಟರ್ ಅಂದರೆ ಮ್ಯಾಕ್ರೋ ಎಕನಾಮಿಕ್ಸ್ನಲ್ಲಿ ಎರಡನೇ ಚಾಪ್ಟರ್ ಅಂದರೆ ಏಳನೇ ಚಾಪ್ಟರ್, ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರ ಅಂತ ಕರಿತಾ ಇದ್ದೀವಿ. ಆ ಅಧ್ಯಾಯದಲ್ಲಿ ಬರುವಂಥ ಪ್ರಶ್ನೆ ಸ್ನೇಹಿತರೆ ಏನಿದೆ ನೋಡಿ, NNP ಅಂತಿದೆ, ನೆಟ್ ನ್ಯಾಷನಲ್ ಪ್ರಾಡಕ್ಟ್ ಅಂತ ಕರಿತಾ ಇದ್ದೀವಿ, ನಿವ್ವಳ ರಾಷ್ಟ್ರೀಯ ಉತ್ಪನ್ನ ಅಂತ ಕರಿತೀವಿ ಸ್ನೇಹಿತರೆ, ಹೌದಾ? NNP ಅಂತಂದರೆ so NNP is equal to GNP minus ಅಂತಿದೆ, ಹೌದಾ? ಸೊ ಇಲ್ಲಿ GNP ಅಂದರೆ ಏನು? ಗ್ರಾಸ್ ನ್ಯಾಷನಲ್ ಪ್ರಾಡಕ್ಟ್, ಒಟ್ಟು ರಾಷ್ಟ್ರೀಯ ಒಟ್ಟು ರಾಷ್ಟ್ರೀಯ ಉತ್ಪನ್ನ ಅಂತ ಆಗತ್ತೆ, ಹೌದಾ? ಒಟ್ಟು ರಾಷ್ಟ್ರೀಯ ಉತ್ಪನ್ನ ಮೈನಸ್ DC ಅಂತ ಕರಿತೀವಿ ನಾವು, ಸುಮ್ಮನೆ ಹೇಳಿರ್ತೀವಿ, ಹೌದಾ? ಡೆಪ್ಟಿ ಕಮಿಷನರ ಇಲ್ಲ ಸ್ನೇಹಿತರೆ, ಅದನ್ನು ಡಿಫ್ರೆನ್ಷಿಯೇಷನ್ ಕಾಸ್ಟ್ ಅಂತ ಕರಿತಾ ಇದ್ದೀವಿ. ಅದು ಎಲ್ಲಿದೆ ಅಂತ ನೋಡಿ, ಹೌದಾ? ಆಪ್ಷನ್ ಎ ನೋಡೋಣ, ಏನಿದೆ ಅಂತ ನೋಡೋಣ. ಆಪ್ಷನ್ ಎ ಒಳಗ ಯಾವುದು ಸರಿಯಾಗುತ್ತೆ ನೋಡೋಣ. ಸೊ ಒಂದನೇದು ಕಡಿತ ಅಂತಿದೆ, ಕಡಿತ.
ಸೊ ಸವಕಳಿ ಅಂತಿದೆ ಬಿ ಆಪ್ಷನ್ಸು, ಸಿ ಆಪ್ಷನು ಹೂಡಿಕೆ ಅಂತಿದೆ, ಡಿ ಆಪ್ಷನು ಆದಾಯ ಅಂತಿದೆ. ಹೌದಾ? ಸೊ ಮೊದಲ ನಿಮಗೆ ಎರಡು ಡಿಲೀಟ್ ಮಾಡ್ತೀನಿ ಸ್ನೇಹಿತರೆ. ಹೌದಾ? ಸೊ ಅಂದರೆ ನೀವು ಸುಲಭವಾಗಿ ಅದನ್ನು ನೀವು ಗುರುತಿಸ್ಕೋಬೋದು. ಸೊ ಅದರಲ್ಲಿ ಒಂದನೇದು ಸಿ ಮತ್ತು ಡಿ ಆಪ್ಷನನ್ನು ತೆಗೆದು ಬಿಡೋಣ ಸ್ನೇಹಿತರೆ. ಹೂಡಿಕೆನೂ ಆಗುವುದಿಲ್ಲ ಮತ್ತು ಆದಾಯನೂ ಆಗುವುದಿಲ್ಲ ಸ್ನೇಹಿತರೆ. ಈಗ ಎರಡು ಆಪ್ಷನ್ ಉಳಿದಿದೆ, ಎ ಮತ್ತು ಬಿ ಅಂತ. ಹೌದಾ? ಸೊ ಎ ಆಗ್ಬೋದಾ ನೋಡಿ, ವಿಚಾರ ಮಾಡಿ ಸ್ನೇಹಿತರೆ. ಖಂಡಿತ ಆಗತ್ತಾನ? ಇಲ್ಲ. ಹೌದಾ? ಕಡಿತ ಅಂತಿದೆ. ಭಾಳ ಜನ ಆಗತ್ತೆ ಅಂತ ಅನ್ಕೊಂಡಿರ್ತೀರಿ ನೀವು. ಯಾಕಂದರೆ ಸೊ ಕಡಿತ ಅಂತಂದರೆ ಎಲ್ಲಿ ಕಳಿಬೇಕಲ್ಲ, ಅದಕ್ಕೋಸ್ಕರ ಕಡಿತ ಅಂತ ಆಗತ್ತೆ ಅಂತೇಳಿ ನೀವು ಅದನ್ನು ಆ ಒಂದು ಲೆಕ್ಕದಲ್ಲಿ ನೀವು ಹೇಳ್ತೀರಿ. ಆಗೋದಿಲ್ಲ ಸ್ನೇಹಿತರೆ. ಹೌದಾ? ಎ ಆಪ್ಷನ್ ಆಗೋದಿಲ್ಲ, ಕಡಿತ ಆಗೋದಿಲ್ಲ. ಇಲ್ಲೇನಾಗತ್ತೆ ಅಂತಂದರೆ ಸೊ DC ಅಂದರೆ ಡೆಪ್ರಿಸಿಯೇಷನ್ ಕಾಸ್ಟ್ ಅಂತ, ಡಿಪ್ರಿಸಿಯೇಷನ್ ಕಾಸ್ಟ್ ಅಂತ ಏನು ಹೇಳ್ತಾ ಇದ್ದೀವಲ್ಲ, ಅದನ್ನೇ ಕನ್ನಡದಲ್ಲಿ ನಾವು ತಗೊಂಡಾಗ ಸವಕಳಿ ವೆಚ್ಚ ಅಂತ ಕರೀತೀವಿ. ಇಲ್ಲಿ ವೆಚ್ಚ ಅಂತ ಕೊಟ್ಟಿಲ್ಲ, ಸವಕಳಿ ಅಂತ ಕೊಟ್ಟಿದ್ದಾನೆ ಸ್ನೇಹಿತರೆ. ಹಾಗಾದರೆ ಯಾವುದಾಗತ್ತೆ? ಎಸ್, ನಿಮ್ಮ ಊಹೆ ಕರೆಕ್ಟ್ ಆಗಿದೆ, ಸವಕಳಿ. ಹೌದಾ? ಅದು ಬಿ ಆಪ್ಷನ್ ಇದೆ. ಬಟ್ ಇಲ್ಲಿ ನೋಡ್ರಿ ವಿದ್ಯಾರ್ಥಿಗಳೇ, ಇಲ್ಲಿ ಏನಾಗುತ್ತೆ ಅಂದರೆ ಸೊ ಈ ಎ ಬಿ ಸಿ ಡಿ ಅಂತ ಇದಾವಲ್ಲ, ಇದು ಹಿಂದೆ ಮುಂದೆ ಆಗ್ಬೋದು, ಬೇರೆನೂ ಕೂಡ ಕೊಡಬಹುದು, ನೆನ್ಪಿಟ್ಟುಕೊಳ್ಳಿ ಸ್ನೇಹಿತರೆ. ಈಗ ಬಿ ಆಪ್ಷನಲ್ಲಿ ಇಲ್ಲಿದೆ. ಸೊ ಮುಂದಿಂದ ಇದರಲ್ಲಿ ಅದೇನಾಗ್ಬೋದು, ಸಿ ಬರ್ಬೋದು, ಎ ಬರ್ಬೋದು ಅಥವಾ ಡಿ ಬರ್ಬೋದು ಸ್ನೇಹಿತರೆ. ಅದಕ್ಕೋಸ್ಕರ ಸ್ವಲ್ಪ ಅದನ್ನು ಕಾನ್ಸೆಪ್ಟನ್ನು ಅರ್ಥ ಮಾಡ್ಕೊಳ್ಳಿ. ಅಂದರೆ ಸೊ ನಿವ್ವಳ ರಾಷ್ಟ್ರೀಯ ವರಮಾನವನ್ನು ಪಡಿಬೇಕಾದ್ರೆ ಒಟ್ಟು ರಾಷ್ಟ್ರೀಯ ಉತ್ಪನ್ನದಲ್ಲಿ ಸವಕಳಿ ವೆಚ್ಚವನ್ನು ಕಳಿಬೇಕು ಅಂತ ಅರ್ಥ ಸ್ನೇಹಿತರೆ. ಅವಾಗ ನಮಗೆ ನಿವ್ವಳ ರಾಷ್ಟ್ರೀಯ ವರಮಾನವನ್ನು ನಮಗೆ ಸಿಗುತ್ತೆ, ಉತ್ಪನ್ನ ಸಿಗುತ್ತೆ ಅಂತೇಳಿ ಕರಿತೀವಿ. ಹೌದಾ? ಎಸ್, ನೋಡಿ ಸ್ನೇಹಿತರೆ, ಪ್ರಶ್ನೆ ಸಂಖ್ಯೆ 5. ಹೌದಾ? ಐದನೇ ಪ್ರಶ್ನೆ ಏನಿದೆ ಅಂತ ನೋಡಿ. ಹೌದಾ? ಕೆಳಗಿನವುಗಳಲ್ಲಿ ಯಾವುದು ಕಾಗದದ ತೆರಿಗೆಗೆ ಉದಾಹರಣೆಯಾಗಿದೆ? ನೋಡಿ, ಕಾಗದ ತೆರಿಗೆ ಅಂತ, ಆದಾಯ ತೆರಿಗೆ ಅಂತ ಕೊಟ್ಟಿದ್ದಾನೆ ಈ ಆಪ್ಷನ್ಸು, ಅಬಕಾರಿ ತೆರಿಗೆ ಕೊಟ್ಟಿದ್ದಾನೆ, ನೆಕ್ಸ್ಟ್ ಸಂಪತ್ತಿನ ತೆರಿಗೆ ಅಂತ ಕೊಟ್ಟಿದ್ದಾನೆ, ಆಮದು ರಫ್ತು ಸುಂಕ ಅಂತ ಕೊಟ್ಟಿದ್ದಾನೆ. ಇಲ್ಲೂ ಕೂಡ ಎರಡು ಡೇಟಾವನ್ನು ತೆಗೆದು ಬಿಡ್ತೀನಿ, ತಪ್ಪಿರೋದು. ಸೊ ಒಂದು ಆದಾಯ ತೆರಿಗೆ, ಭಾಳ ಜನ ಆದಾಯ ತೆರಿಗೆ ಅಂದ್ಕೊಂಡಿರ್ತೀರಿ ಸ್ನೇಹಿತರೆ, ಖಂಡಿತ. ಹೌದಾ? ಇಲ್ಲ, ಆಗೋದಿಲ್ಲ ಸ್ನೇಹಿತರೆ. ಆದಾಯ ತೆರಿಗೆ ಮತ್ತು ಸೊ ಆಮದು ಮತ್ತು ರಫ್ತು ಸುಂಕ ಅಂತೇಳಿ ಕರಿತೀವಿ, ಇವೆರಡು ಆಗೋದಿಲ್ಲ. ಈಗ ಉಳಿದಿರುವಂಥದ್ದು ಎರಡು ಆಪ್ಷನ್ಸ್. ಹೌದಾ? ಆ್ಯಕ್ಚುಲಿ ಅಬಕಾರಿನೂ ತೆಗಿಬೇಕಾಗಿತ್ತು, ಬಟ್ ಇಲ್ಲ ಅಂತೇಳಿ ಇದು ಮಾಡಿದ್ದೀನಿ, ಇದನ್ನು ತಪ್ಪಾಗತ್ತೆ ಸ್ನೇಹಿತರೆ. ಅಬಕಾರಿ ಇದಕ್ಕೆ ಸಂಬಂಧಪಡಲ್ಲ. ಸೊ ಉಳಿದಿರುವಂಥದ್ದು ಒಂದೇ ಒಂದು ಆಪ್ಷನ್ಸು, ಅದು ನಿಮ್ಮ ಊಹೆ ಕರೆಕ್ಟ್ ಆಗಿದೆ. ಸೊ ಎಸ್, ಡೆಫಿನೆಟ್ ಆಗಿ ಸಂಪತ್ತಿನ ತೆರಿಗೆ. ಹೌದಾ? ಖಂಡಿತವಾಗ್ಲೂ ಸಂಪತ್ತಿನ ತೆರಿಗೆ ಅಂತೇಳಿ ನಾವು ಅದನ್ನು ಕರಿತೀವಿ ಸ್ನೇಹಿತರೆ. ಎಸ್, ಕ್ಲಿಯರ್ ಆಯ್ತಾ? ನೋಡಿ ಸ್ನೇಹಿತರೆ, ಇವಾಗ ಚೂಸ್ the correct answer ಇದಾವೆ ಸ್ನೇಹಿತರೆ. ನೋಡಿ, ಮೊದಲನೇದಾಗಿ ಹೇಳಬೇಕು ಅಂದರೆ ಯಾವುದು ಅಂತ ತಗೊಳ್ಳೋಣ. ಸೊ ವಾಸ್ತವವಾಗಿ ಎಲ್ಲ ಆರ್ಥಿಕತೆಗಳು, ಹೌದಾ, ಡ್ಯಾಶ್ ಆರ್ಥಿಕತೆಗಳಾಗಿವೆ. ಇಲ್ಲಿ ಮಿಶ್ರ ಆರ್ಥಿಕತೆ ಎಲ್ಲಿದೆ ನೋಡಿ ಸ್ನೇಹಿತರೆ, ಇಲ್ಲಿದೆ. ಹೌದಾ? ಮಿಶ್ರ ಆರ್ಥಿಕತೆ ಅನ್ನುವಂಥದ್ದು ನೀವು ಇಲ್ಲಿ ಬರಿಬೇಕಾಗತ್ತೆ. ಮಿಶ್ರ, ನನ್ನ ರೈಟಿಂಗ್ ಚೆನ್ನಾಗಿಲ್ಲ ಸ್ನೇಹಿತರೆ, ಹಾಗಾಗಿ ಮಿಶ್ರ ಆರ್ಥಿಕತೆ ಅಂತ ಕರಿತೀವಿ. ಹೌದಾ? ಓಕೆ, ಸೊ ಆಲ್ರೆಡಿ ನಿಮಗೆ ಅಲ್ಲಿ ಆಪ್ಷನ್ಸು ಇಲ್ಲಿ ಇದೆ ನೋಡಿ, ಇದು ರೈಟ್ ಮಾಡ್ಕೊಳ್ಳಿ, ಅದನ್ನು ಬರೀರಿ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಪ್ರಶ್ನೆ ಸಂಖ್ಯೆ 7. ಹೌದಾ? ಏಳನೇ ಪ್ರಶ್ನೆ ಏನಿದೆ ನೋಡಿ ದಯವಿಟ್ಟು. ಸೊ ಶ್ರಮದ ಮಾರುಕಟ್ಟೆಯಲ್ಲಿ ಡ್ಯಾಡ್ಯಾಶ್ ಶ್ರಮದ ಪೂರೈಕೆದಾರರಾಗಿರುತ್ತಾರೆ. ಇಲ್ಲಿ ನೋಡಿ ಸ್ನೇಹಿತರೆ, ಕುಟುಂಬಗಳು ಅಂತ ನೆನ್ಪಿಟ್ಕೊಳ್ಳಿ, ಹೌದಾ? ಕುಟುಂಬಗಳು ಅಂತ ಆಗತ್ತೆ. ಸೊ ನಾವು ಹೌಸ್ ಹೋಲ್ಡ್ ಅಂತ ಹೇಳಿ ಕರಿತಾ ಇದ್ದೀವಿ, ಹೌಸ್ ಹೋಲ್ಡ್ ಸೆಕ್ಟರ್ಸ್ ಅಂತ ಇಂಗ್ಲೀಷ್ನಲ್ಲಿ ಕರಿತಿರ್ತೀವಿ. ಹಾಗಾಗಿ ಇಲ್ಲಿ ಕುಟುಂಬಗಳು ಅಂತ ಕೊಟ್ಟಿದ್ದಾನೆ. ಹಾಗಾದರೆ ಇಲ್ಲಿ ಯಾವುದು ಅಂದರೆ ಸೆವೆಂತ್ ಒನ್ಗೆ ಕುಟುಂಬಗಳು ಸರಿಯಾಗಿದೆ ಸ್ನೇಹಿತರೆ. ನೆಕ್ಸ್ಟ್ ಏಯ್ತ್ ಒನ್ ನೋಡಿ ಸ್ನೇಹಿತರೆ, ಏಯ್ತ್ ಒನ್ ಯಾವುದಿದೆ? ಸೊ ನೆಕ್ಸ್ಟ್ ಡ್ಯಾಡ್ಯಾಶ್, ಹೌದಾ? ಸೊ ಡ್ಯಾಡ್ಯಾಶ್ ಸರಕುಗಳು ಉತ್ಪಾದನೆ ಯಾವುದೇ ಮುಂದಿನ ಹಂತವನ್ನು ಹಾದು ಹೋಗುವುದಿಲ್ಲ. ಅದು ಎಲ್ಲಿಗೆ ಹೋಗಬೇಕು? ಕಸ್ಟಮರ್ ಕೈಗೆ ಹೋಗಬೇಕು, ಕನ್ಸ್ಯೂಮರ್ ಕೈಗೆ ಹೋಗ್ಬೇಕು. ಹಾಗಾದರೆ ಅದನ್ನು ಏನಂತ ಕರಿತಾ ಇದ್ದೀವಿ? ಅಂತಿಮ ಸರಕು, ಹೌದಾ? ಡೆಫಿನೆಟ್ ಇದೆ ಸ್ನೇಹಿತರೆ, ಇಲ್ಲಿದೆ ನೋಡಿ, ಡೆಫಿನೆಟ್ ಆಗಿ ಎಸ್ ಇಲ್ಲಿದೆ ನೋಡಿ, ಅಂತಿಮ ಸರಕು ಸರಿಯಾಗಿದೆ ಸ್ನೇಹಿತರೆ. ಅಂತಿಮ ಸರಕುಗಳು ಇದ್ರ ಮೇಲೆ ಒಂದು ಪ್ರಶ್ನೆ ಮಾಡ್ತಾನೆ ಸ್ನೇಹಿತರೆ, ಅಂತಿಮ ಸರಕುಗಳೆಂದರೆ ಏನು ಅಂತ ಕೇಳ್ತಾನೆ. ಎಂದರೆ ಏನು, ಏನೆಂದು ಅರ್ಥೈಸಿರಿ ಅಂತ ಕೇಳ್ಬೋದು. ಅವಾಗ ನೀವೇನೂ ಇಲ್ಲ, ಸೊ ಅಂತಿಮ ಸರಕುಗಳು ಅಂತ ಬರೆದು, ಹೌದಾ? ಉತ್ಪಾದನೆ ಯಾವುದೇ ಹಂತ ಮುಂದಿನ ಹಂತದಿಂದ ಹಂತಗಳಲ್ಲಿ ಹಾದು ಹೋಗುವುದಿಲ್ಲ, ಅಂಥವುಗಳನ್ನು ನಾವು ಇವತ್ತು ಏನಂತ ಕರಿತಾ ಇದ್ದೀವಿ? ಅಂತಿಮ ಸರಕು ಅಂತ. ಒಂದು ಎಕ್ಸಾಂಪಲ್ ಯಾವ್ದು ಕೊಡಬೇಕು? ಇಲ್ಲಿ ನೋಡಿ ಸ್ನೇಹಿತರೆ, ಇದು ವಾಚ್ ಇದೆ, ಹೌದಾ? ಇದು ಆಲ್ರೆಡಿ ಫೈನಲ್ ಪ್ರಾಡಕ್ಟ್ ಆಗಿದೆ. ಇದು ಯಾರ ಕೈಗೆ ಹೋಗಬೇಕು? ಇವಾಗ ಕನ್ಸ್ಯೂಮರ್ ಕೈಗೆ ಹೋಗ್ಬೇಕು, ಕಸ್ಟಮರ್ ಕೈಗೆ ಹೋಗ್ಬೇಕು. ಸೊ ಅದಕ್ಕೆ ನಾವು ಇವತ್ತು ಇದನ್ನು ಏನು ಕರಿತಾ ಇದ್ದೀವಿ ಅಂತಂದರೆ ಇದನ್ನೇ ಸೊ ಫೈನಲ್ ಗೂಡ್ಸ್ ಅಂತ ಕರಿತೀವಿ ಸ್ನೇಹಿತರೆ. ಎಸ್, ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಪ್ರಶ್ನೆ ಸಂಖ್ಯೆ 9, ಹೌದಾ? ಭಾರತದಲ್ಲಿ ನಾಣ್ಯಗಳನ್ನು ಚಲಾವಣೆಗೆ ತರುವಂಥ ಡ್ಯಾಡ್ಯಾಶ್ ಚಲಾವಣೆಗೆ ತರುತ್ತದೆ ಅಂತಿದೆ, ಹೌದಾ? ಇಲ್ಲಿ ಒಂದು ವೇಳೆ ಏನು ಮಾಡ್ತಾನೆ ರೀ, ಬೇಕಂತಾನೆ RBI ಅಂತ ಕೊಟ್ಟಿರ್ತಾನೆ ಸ್ನೇಹಿತರೆ ಆಪ್ಷನ್ ಒಳಗೆ ನೋಡಿ. ಇಲ್ಲ, ಇಲ್ಲಿ ಇಲ್ಲ, ಅದೊಂದು ಒಳ್ಳೆಯದು. ಬಟ್ ಏನು ಮಾಡ್ತಾನೆ, ಇಂಥ ಪ್ರಶ್ನೆ ಬಂದಾಗ ಬೇಕಂತೆ RBI ಕೊಡ್ತಾನೆ. ಭಾಳ ಜನ ನಾವು ಏನು ಮಾಡ್ತೀವಿ, RBI ಅಂತೇಳಿ ಹಾಕ್ಬಿಡ್ತೀವಿ ಟಕ್ ಅಂತ. ಇಲ್ಲ ಸ್ನೇಹಿತರೆ, RBI ಆಗೋದಿಲ್ಲ. ಯಾಕಂದರೆ ಇಲ್ಲಿ ಏನು ಕೇಳಿದ್ದಾನೆ, ಭಾರತದಲ್ಲಿ ನಾಣ್ಯಗಳನ್ನು ಡ್ಯಾಡ್ಯಾಶ್ ಚಲಾವಣೆಗೆ ತರುತ್ತೆ ಭಾರತ ಸರ್ಕಾರ ಅಥವಾ ಹಣಕಾಸಿನ ಇಲಾಖೆ. ನೋಡಿ ಇಲ್ಲಿ ಏನು ಕೊಟ್ಟಿದ್ದ ನೋಡ್ರಿ, ಭಾರತ ಸರ್ಕಾರ ಅಂತಿದೆ ಇಲ್ಲಿ, ಹೌದಾ? ಇಲ್ಲಿ ನೋಡಿ ಸ್ನೇಹಿತರೆ, ಭಾರತ ಸರ್ಕಾರ ಅಂತಿದೆ. ಭಾರತ ಸರ್ಕಾರ ಅಲ್ಲಿ ಏನು ಕೊಟ್ಟಿರ್ತಾನಲ್ಲ ಅದನ್ನೇ ನೀವು ಬರೀರಿ, ಹೌದಾ? ಒಂದೊಂದು ಸಲ ಭಾರತ ಸರ್ಕಾರ ಕೊಟ್ಟಿಲ್ಲ ಅಂತ ತಿಳ್ಕೋರಿ, ಹಣಕಾಸಿನ ಇಲಾಖೆ ಅಂತ ಕೊಡ್ತಾನೆ, ಕೇಂದ್ರ ಹಣಕಾಸಿನ ಇಲಾಖೆ ನಡೀತೆ ಸ್ನೇಹಿತರೆ, ಹೌದಾ? ಎಸ್, ಎರಡೂ ಒಂದೇ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಲಾಸ್ಟ್ ಒನ್ 10ನೇ ಪ್ರಶ್ನೆ ಇಲ್ಲಿ. ಸೊ ಇದು ಏನಾಗಿದೆ ಅಂದರೆ ಗುಣಕದ ಗಾತ್ರವು ಡ್ಯಾಡ್ಯಾಶ್ನ ಮೌಲ್ಯ ಅವಲಂಬಿಸಿದೆ. ನೋಡಿ ಸ್ನೇಹಿತರೆ, so MPC marginal propensity to consume. MPC ಅಂತಂದರೆ ಏನಾಗುತ್ತೆ ಅಂತಂದರೆ ಸೀಮಾಂತ, ನೋಡಿರಿ, ಎಮ್ ಅಂದರೆ ಸೀಮಾಂತ, ಪಿ ಅಂದರೆ ಏನ್ರಿ ಪ್ರೊಪೆನ್ಸಿಟಿ, ಪ್ರವೃತ್ತಿ, ಅನುಭೋಗ ಅಂತ, ಸೀಮಾಂತ ಅನುಭೋಗದ ಪ್ರವೃತ್ತಿ ಅಂತ ಆಗತ್ತೆ ಸ್ನೇಹಿತರೆ. MPC is equal to 1 ಅಂತೇಳಿ ನಾವು ಕರೆದಿರ್ತೀವಿ, ಅಥವಾ 0.8 ಆಗಿರುತ್ತೆ ಅದರ ವ್ಯಾಲ್ಯೂ, ಹೌದಾ? ಎಸ್ ನೋಡ್ರಿ ಸ್ನೇಹಿತರೆ, ಸೊ ಹೊಂದಿಸಿ ಬರೆಯಿರಿ ಅಂತಿದೆ. ಇಲ್ಲಿ ಡೈರೆಕ್ಟ್ ನಿಮ್ಗೆ ಆನ್ಸರ್ ಹೇಳ್ಬಿಡ್ತೀನಿ ನಾನು. So TEFC plus TVC ಅಂದರೆ total variable cost, total fixed cost is equal to TC ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಇದು ಕರೆಕ್ಟ್.
ಹೌದಾ? TC correct ಇದೆ ನೋಡಿ. Next pi is equal to TR minus TC. ಉತ್ತರನು ಮಾಡಿದ್ದೀನಿ ಸ್ನೇಹಿತರೆ, ಟೈಪ್ ಮಾಡಿದ್ದೀನಿ, ನಿಮ್ಗೆ ಕೊಡ್ತೀನಿ ನಾನು, ಸ್ಕ್ರೀನ್ಶಾಟ್ ಹಾಕ್ಕೊಳಕತ್ರಿ, ತೊಗೊಳಕತ್ರಿ. ಹೌದಾ? ಹಾಂ, ಏನು ಸರ್ ಇದ್ರಾಗೆ ಹೇಳ್ತಾ ಇದ್ದೇನೆ ಅಂತ ಅನ್ಕೋಬೇಡಿ, ಆನ್ಸರ್ ಇದೆ. ಹೌದಾ? ಕಚ್ಚಾ ಸರಕುಗಳು, ಮಧ್ಯವರ್ತಿ ಸರಕುಗಳು, ಮಧ್ಯಂತರ ಸರಕುಗಳು ನೆನ್ಪಿಟ್ಕೊಳ್ಳಿ. ಇಲ್ಲಿ ಮಧ್ಯಂತರನು ಕೊಟ್ಟಿಲ್ಲ, ಮಧ್ಯವರ್ತಿ ಕೊಟ್ಟಿದ್ದಾನೆ, ಹಾಗೆ ಅದನ್ನೇ ಬರಿಬೇಕು ನಾವು. ಹೌದಾ? ನೆಕ್ಸ್ಟ್ ಆಡಮ್ ಸ್ಮಿತ್ರವರ ಪ್ರಕಾರ ಕಾಣದ ಕೈ, ಇದು ಯಾರ ಕಾರ್ಯಾಚರಣೆ ಇದೆ? ಆಡಮ್ ಸ್ಮಿತ್ರವರ ಕಾಣದ ಕೈ ಇದೆ. ಹೌದಾ? ತೇಲುವ ವಿನಿಮಯ ದರ, ಆ ತೇಲುವ ವಿನಿಮಯ ದರ ಅಂತಂದರೆ ಯಾವುದಾಗತ್ತೆ ನೋಡಿ, ನಿಮ್ಮ ಊಹೆ ಕರೆಕ್ಟ್ ಇದೆನಾ? ಡೆಫಿನೆಟಾಗಿ. ಸೊ ಇಲ್ಲಿ ಏನಾಗ್ತದ? ಬದಲಾಗುವ ವಿನಿಮಯ ದರ. ಇಲ್ಲೊಂದು ನಿಮಗೆ ಡಮ್ಮಿ ಆನ್ಸರ್ ಕೊಟ್ಟಿದ್ದಾನೆ ಸ್ನೇಹಿತರೆ, ಸ್ಥಿರ ವಿನಿಮಯ ದರ ಅಂತ ಕೊಟ್ಟಿದ್ದಾನೆ. ಹೌದಾ? ಇದು ಆಗೋದಿಲ್ಲ ಸ್ನೇಹಿತರೆ, ಡಮ್ಮಿ ಆನ್ಸರ್ ಇದೆ ನೋಡಿ. ಹೌದಾ? ಹಾಗಾಗಿ ಹೌದಾ? ಎಸ್. ಇದಾದ ನಂತರ 1 ಅಂಕದ ಪ್ರಶ್ನೆಗಳಿದಾವ. ಹೌದಾ? ಸೊ MRS ಅನ್ನು ವಿಸ್ತರಿಸಿ, ಸೀಮಾಂತ ಬದಲಿಕೆ ದರ ಅಂತ ಕರೀತಾ ಇದ್ದೀವಿ. ಹೌದಾ? ಯಾ, ಮಾರ್ಜಿನಲ್ ಪ್ರೊಪೆನ್ಸಿಟಿ ಟು ಕನ್ಸ್ಯೂಮ್. ನೋಡಿ ಸ್ನೇಹಿತರೆ, ಡೈರೆಕ್ಟ್ ಆನ್ಸರ್ ತೊಗೊಂಡಿದ್ದೀನಿ, ಸ್ಕ್ರೀನ್ಶಾಟ್ ತೊಗೊಳ್ಳಿ ಒಂದನೇದಕ್ಕೆ. ಹೌದಾ? ಆಲ್ರೆಡಿ ಅಲ್ಲಿ ಕ್ವಶನ್ ಇದೆ ಅಂತೇಳಿ ಇಲ್ಲಿ ಆನ್ಸರ್ ತೊಗೊಂಡಿದ್ದೀನಿ. ಹೌದಾ? ಎ ಸೆಕ್ಷನ್ ಒಳಗೆ. ಸೊ 5 ಯಾವುದಿದೆ? Choose the correct answer, fill in the blanks. Next match the following ಮಾಡಿದ್ದೀನಿ, ಕರೆಕ್ಟಾಗಿದ್ದಾವೆ ನೋಡ್ಕೊಳ್ಳಿ. ಎಸ್. ಸೊ ಇವಾಗ ಡೈರೆಕ್ಟ್ ನಾವು ಒಂದು ವರ್ಡಿಗೆ ಬರಬೇಕಾಗತ್ತೆ. ಆಲ್ರೆಡಿ ಈಗ ಜಸ್ಟ್ ಹೇಳಿದ್ದೀನಿ, MRS ಅಂದರೆ ಸೀಮಾಂತ ಬದಲಿಕೆ ದರ, MRS correct ಸರಿಯಾಗಿದೆ. ಬೆಲೆ ಮಿತಿ ಎಂದರೇನು ಅಂತಿದೆ ನೋಡಿ ಸ್ನೇಹಿತರೆ. ಇಲ್ಲಿಂದ ಇಲ್ಲಿವರೆಗೆ. ಹೌದಾ? ಬೆಲೆ ಮಿತಿ ಎಂದರೆ ಸರ್ಕಾರವು ಸರಕು ಅಥವಾ ಸೇವೆಯ ಬೆಲೆಗೆ ವಿಧಿಸಲಾಗುವ ಮೇಲ್ಮಿತಿಯನ್ನು, ಹೌದಾ, ಮೇಲ್ಮಿತಿಯನ್ನು ಬೆಲೆ ಮಿತಿ ಎನ್ನುತ್ತೇವೆ. ಅಂದರೆ ಏನ್ರಿ, ಒಂದು ಸರ್ಕಾರ ಕಿನ್ನ ಮೊದಲು ಬೆಲೆ ಇಲ್ಲಿ ಇರ್ತದಂತ ತಿಳ್ಕೊರಿ. ಅದಕ್ಕೆ ಏನು ಮಾಡ್ತದೆ, ಕೆಲವು ಉದ್ದೇಶಪೂರ್ವಕವಾಗಿ ಕೆಲವು ವಸ್ತುಗಳ ಬೆಲೆಗಳನ್ನು ಏನು ಮಾಡ್ತಾ ಇದೆ, ಅದಕ್ಕೆ ಬೆಲೆಯನ್ನು ಚೇಂಜ್ ಮಾಡುತ್ತೆ. ಆ ಚೇಂಜ್ ಮಾಡೋದು ಯಾವುದು ಅಂದರೆ, ಸೊ ಇಲ್ಲಿ ಏನಾಗ್ತಾ ಇದೆ ಅಂದರೆ ಬೆಲೆಯನ್ನು ಮಿತಿ ಅಂತ ಕರಿತಾ ಇದ್ದೀವಿ. ಸ್ವಲ್ಪ ಮೇಲ್ಗಡೆ ಒಯ್ಯುತ್ತೆ. ಸೊ ಅದು ಕೆಲವು ವಸ್ತುಗಳಿಗೆ ಮಾತ್ರ ಮಾಡೋಕ್ಕೆ ಸಾಧ್ಯ ಆಗುತ್ತೆ, ಯಾಕಂದರೆ ಎಲ್ಲ ವಸ್ತುಗಳಿಗೆ ಮಾಡೋಕ್ಕೆ ಬರುವುದಿಲ್ಲ ಅಂತ. ನೆಕ್ಸ್ಟ್ ನೋಡಿ, ಸೊ ಮಾರುಕಟ್ಟೆ ಬೆಲೆಗಳಲ್ಲಿ GVA ಸಮೀಕರಣವನ್ನು ಬರೆಯಿರಿ ಅಂತ. ಹೌದಾ? ಮಾರುಕಟ್ಟೆ ಅಂದರೆ GVA ಅಂದರೆ ಗ್ರಾಸ್ ವ್ಯಾಲ್ಯೂ ಆ್ಯಡೆಡ್ ಅಂತ ಆಗುತ್ತೆ ಸ್ನೇಹಿತರೆ. ನೋಡಿರಿ, ಒಟ್ಟು ಏನಾಗುತ್ತೆ, ಒಟ್ಟು ಮೌಲ್ಯ ವರ್ಧಿತ ವ್ಯಾಲ್ಯೂ ಅಂತ ಆಗುತ್ತೆ ಅದು. ಅದರಲ್ಲಿ ಸೇರ್ಪಡೆ ಮಾಡಬೇಕಾದ್ರೆ ಏನಾಗುತ್ತೆ, ಮೂಲ ಬೆಲೆಗಳಲ್ಲಿ GVA plus ನಿವ್ವಳ ಉತ್ಪನ್ನ ತೆರಿಗೆಗಳು ಸೇರಿಸಬೇಕು. ಸೇರಿಸಿದಾಗ ನಮ್ಗೆ ಮಾರುಕಟ್ಟೆ ಬೆಲೆಗಳಲ್ಲಿ GVA ಸಿಗುತ್ತೆ ಅಂತ. ಇದು ಈ 7 ಚಾಪ್ಟರ್ನಲ್ಲಿ ಇದೆ. ನೆಕ್ಸ್ಟ್ ನೋಡಿ, ವಸ್ತು ವಿನಿಮಯ ಪದ್ಧತಿ ಅಂದ್ರೇನು? ಹಣವನ್ನು ಮಾಧ್ಯಮವಾಗಿ ಬಳಸದೆ, ಹೌದಾ, ನಡೆಯುವ ಆರ್ಥಿಕ ವಿನಿಮಯ ವಸ್ತು ಅಥವಾ ವಿನಿಮಯ. ಸೊ ಅದನ್ನು ನಾವು ಇವತ್ತು ಸಾಟಿ ವಿನಿಮಯ ಪದ್ಧತಿ ಅಂತ ಕರಿತಾ ಇದ್ದೀವಿ. ಅಂದರೆ ಏನ್ರಿ, ಸಿ ಬದಲಿ ಸಿ. ಸೊ ನಿಮ್ಮ ಹತ್ರ ಗೋಧಿ ಇದೆ ಅಂತ ತಿಳ್ಕೊಂಡು ನನ್ನ ಹತ್ರ ಅಕ್ಕಿ ಇದೆ, ನಾವಿಬ್ಬರು ಕೂಡ ಎಕ್ಸ್ಚೇಂಜ್ ಆಫರ್ ಮಾಡ್ಕೋಬೇಕಂತ. ಹೌದಾ? ಸೊ ನನ್ನ ಹತ್ರ ಒಂದು ಪೆನ್ ಇದೆ, ಈಗ ರೆಡ್ ಪೆನ್ ಇದೆ, ನಿಮ್ಮ ಹತ್ರ ಬ್ಲೂ ಪೆನ್ ಇದೆ. ಸೊ ನಾನು ನಿಮ್ಗೆ ರೆಡ್ ಪೆನ್ ಕೊಟ್ಟು ಬ್ಲೂ ಪೆನ್ನನ್ನು ತೊಗೊಳ್ಳೋದು ಅಂತ ಅರ್ಥ. ಇಲ್ಲಿ ಯಾವುದೇ ರೀತಿಯಂಥ ಹಣವನ್ನು ನಡೆಯಲ್ಲ. ಹೌದಾ? ಆ ಥರ ಒಂದು ವಸ್ತುಗಳು.
ಅದಕ್ಕೆ ನಾವು ವಸ್ತು ವಿನಿಮಯ ಪದ್ಧತಿ ಅಥವಾ ಸಾಟಿ ವಿನಿಮಯ ಪದ್ಧತಿ, ಬಾರ್ಟರ್ ಸಿಸ್ಟಮ್ ಅಂತ ಕರಿತಾ ಇದ್ದೀವಿ. ನೆಕ್ಸ್ಟ್ ನೋಡ್ರಿ, ಪ್ರಾಥಮಿಕ ಕೊರತೆ ವ್ಯಾಖ್ಯಾನಿಸಿ ಅಂತ ನೋಡಿ. ಸೊ ಇದು ಭಾಳ ಸಲ ಬಂದಿಲ್ಲ, ಬಟ್ ಈ ಸಲ ಕೇಳಿದ್ದಾನೆ ಸ್ನೇಹಿತರೆ ನೋಡಿ, ಹೌದಾ? ಒಟ್ಟು ಕೋಶೀಯ ಕೊರತೆ 10ನೇ ಚಾಪ್ಟರ್ನಲ್ಲಿ ಬರುತ್ತೆ ಸ್ನೇಹಿತರೆ ಇದು, ಹೌದಾ? ಒಟ್ಟು ಕೊರತೆಯಲ್ಲಿ ಬಡ್ಡಿ ಪಾವತಿಗಳನ್ನು ಕಳೆದರೆ ಉಳಿಯುವ, ಹೌದಾ? ಸೊ ಉಳಿಯುವ ಅಥವಾ ಉಳಿಯದೆ ಕೊರತೆಯನ್ನು ಅದನ್ನೇ ಏನಂತ ಕರಿತಾ ಇದೀವಿ? ಪ್ರಾಥಮಿಕ ಕೊರತೆ ಅಂತ ಕರಿತಾ ಇದೀವಿ. ಈ ಪ್ರಾಥಮಿಕ ಕೊರತೆಯನ್ನು ಪಡಿಬೇಕಾದ್ರೆ ಏನಂದರೆ ಒಟ್ಟು ಕೋಶೀಯ ಕೊರತೆಯಲ್ಲಿ ಬಡ್ಡಿ ಹೊಣೆಗಾರಿಕೆಗಳನ್ನು ಕಳೀಬೇಕಾಗತ್ತೆ, ಹೌದಾ? ಒಟ್ಟು ಕೋಶೀಯ ಕೊರತೆ ಅಂತಂದ್ರೆ ಆಲ್ರೆಡಿ ನಾವು ಪ್ಲ್ಯಾನ್ ಮಾಡಿರ್ತೀವಿ. ಸೊ ಅದಕ್ಕೆ ಒಂದಿಷ್ಟು ದುಡ್ಡನ್ನು ಬೇಕಾಗಿರ್ತದೆ. ಆಲ್ರೆಡಿ ಅದನ್ನು ಏನಾಗಿರ್ತದೆ? ಕೊರತೆಯಲ್ಲಿ ಇರ್ತದೆ. ಆ ಕೊರತೆ ಒಳಗೆ ಮತ್ತು ಮೈನಸ್ ಹೊಣೆಗಾರಿಕೆಗಳನ್ನು, ಬಡ್ಡಿಗಳನ್ನು ತೆಗೆದ್ರೆ ನಮಗೊಂದಿಷ್ಟು ಏನಾಗುತ್ತೆ, ಅದನ್ನೇ ನಾವು ಅವಾಗ ಪ್ರಾಥಮಿಕ ಕೊರತೆ ಅಂತ ಕರಿತಾ ಇದ್ದೀವಿ, ಹೌದಾ? ಇದು ಚಾಪ್ಟರ್ ಇನ್ನೂ ಆಗಿಲ್ಲ ಎಲ್ಲ ಕಡೆ. ಸೊ ಆದ ನಂತರ ಇದ್ರ ಕಾನ್ಸೆಪ್ಟ್ ನಿಮ್ಗೆ ಕ್ಲಿಯರ್ ಆಗುತ್ತೆ ಸ್ನೇಹಿತರೆ. ಎಸ್, ನನ್ನ YouTube channel Economics Ravi 1776 ಅಂತ ಪ್ರಥಮ ಬಾರಿಗೆ ನೋಡುವವರು ಸೊ ಸಬ್ಸ್ಕ್ರೈಬ್ ಆಗಿ ಮತ್ತು ಎಲ್ಲರಿಗೂ ಕೂಡ ಇದನ್ನು ಶೇರ್ ಮಾಡಿ ಸ್ನೇಹಿತರೆ. ತುಂಬ ಹೃದಯದ ಧನ್ಯವಾದಗಳು.